ಮಾನವ ಬಂಧುತ್ವ ವೇದಿಕೆ ರೋಣ ಘಟಕದ ವತಿಯಿಂದ ಸಾವಿತ್ರಿಬಾಯಿ ಪುಲೆ ಪ್ರಶಸ್ತಿ ವಿತರಣೆ ಹಾಗೂ 194ನೇ ಜಯಂತ್ಯೋತ್ಸವ ಸ್ಪಂದನಾ ಮಹಿಳೆ ಮಂಡಳಿ ಅಧ್ಯಕ್ಷೆ ರೋಣ ಶಶಿಕಲಾ ಎಸ್ ಪಾಟೀಲ್ ಅವರು ಮಾತನಾಡಿದರು. ಒಮ್ಮೆ ಸೂರ್ಯ ಹೇಳ್ತಾನೆ, ನಾನು ಮುಳುಗಿದ ಮೇಲೆ ಜಗತ್ತಿಗೆ ಬೆಳಕು ತುಂಬುವವರು ಯಾರು ಅಂದಾಗ ಒಂದು ಪುಟ್ಟ ದೀಪ ಬಂದು ನನ್ನ ಶಕ್ತಿ ಇರೋವರೆಗೂ ನಾನು ಜಗತ್ತನ್ನ ಬೆಳಗ್ತೇನೆ ಅಂತ ಅಂತೆ. ಅದೇ ರೀತಿ ಸಾವಿತ್ರಿಬಾಯಿ ಪುಲೆ ಅವರು ಹೆಣ್ಣು ಮಕ್ಕಳು ಬರೀ ಮನೆಯಲ್ಲಿ ಕೂಡಬೇಕಾಗಿತ್ತು. ನಾವು ಇವತ್ತು ಶಿಕ್ಷಣ ಕಲಿತಿದ್ದೇವೆ ಅಂದ್ರೆ ಅದಕ್ಕೆ ಸಾಕ್ಷಿ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಪುಲೆ ಅಂತ ಹೇಳಿದರು. ರೋಣ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಿಥುನ್ ಜಿ ಪಾಟೀಲ್ ಅವರು ಕೂಡ ಮಾತನಾಡಿದರು. ನಮ್ಮ ವಿದ್ಯಾರ್ಥಿ ಬಂಧುತ್ವ ವೇದಿಕೆಯವರು ಬಹಳ ವಿಚಾರಧಾರೆಗಳನ್ನು ತಿಳಿದುಕೊಳ್ಳಲು ಅನುಕೂಲ ಆಗುವಂತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅಂತ ಹೇಳಿದರು. ತದನಂತರ ಜಿಲ್ಲಾ ಸಂಚಾಲಕರು ಮಾನವ ಬಂಧುತ್ವ ವೇದಿಕೆ ಗದಗ ಭೀಮಣ್ಣ ಹವಳಿಯವರು ಕೂಡ ಮಾತನಾಡಿದರು. ಮಾನವ ಬಂಧುತ್ವ ವೇದಿಕೆ ಅಂದರೆ ಎಲ್ಲ ಸಮುದಾಯದ ಜನರನ್ನ ಒಳಗೊಂಡಂತ ಒಂದು ಸಂಘಟನೆಯ ಬುದ್ಧ, ಬಸವ, ಅಂಬೇಡ್ಕರ್ ಅವರ ದಾರಿಯಲ್ಲಿ ಇಡೀ ರಾಜ್ಯದಾದ್ಯಂತ ಈ ಸಂಘಟನೆ ಕೆಲಸವನ್ನ ಮಾಡ್ತಿದೆ ಅಂತ ಹೇಳಿದರು. ತದನಂತರ ಕೊನೆಯದಾಗಿ ಅಧ್ಯಕ್ಷೀಯ ಮಾತುಗಳನ್ನು ರೋಣ ತಾಲೂಕು ಮಾನವ ಬಂಧುತ್ವ ವೇದಿಕೆ ಅಧ್ಯಕ್ಷರು ಈರಪ್ಪ ತೆಗ್ಗಿನಮನಿಯವರು ಈ ಸಂದರ್ಭದಲ್ಲಿ ಆಗಮಿಸಿ ಮಾತನಾಡಿದರು. ಎಲ್ಲ ಗಣ್ಯರಿಗೆ ವಂದನೆಗಳನ್ನು ಹೇಳುವ ಮೂಲಕ ಮಾನವ ಬಂಧುತ್ವ ವೇದಿಕೆ ಸಂಘಟನೆ ರೋಣ ಗದಗ ಭಾಗದಲ್ಲಿ ಸದಾ ಹೋರಾಟದ ಹಾದಿಯಲ್ಲಿ ಮುಂದುವರೆಯಲಿದೆ ಅಂತ ಹೇಳ್ತಾ ರೋಣ ರಾಜೀವ ಗಾಂಧಿ ಶಿಕ್ಷಣ ಸಂಸ್ಥೆಯ ಬಿಎಡ್ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಕಾರ್ಯಕ್ರಮದ ಸಮಯದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಪ್ರಶಸ್ತಿಗೆ ಆಯ್ಕೆಯಾದ ಇಂದಿರಾಬಾಯಿ ಆರ್ ಕುಲಕರ್ಣಿ, ವಿದ್ಯಾಚೇತನ ಕನ್ನಡ ಶಾಲೆ ರೋಣ, ನಿರ್ಮಲಾ ಹೊಳಗಿ, ಶರಣ ಬಸವೇಶ್ವರ ಪ್ರೌಢಶಾಲೆ ರೋಣ, ಮಂಜುಳಾ ಮಡಿವಾಳರ್, ಶ್ರೀ ಶಾರದಾ ಪ್ರೌಢಶಾಲೆ ರೋಣ, ಎಸ್ಪಿ ಉಳ್ಳಾಗಡ್ಡಿ, ಜೆಎಚ್ಪಿಎಸ್ ಎಂಆರ್ಬಿಸಿ ಶಾಲೆ ರೋಣ, ಎಸ್ಎಸ್ ಕಲಬಾ ಶೆಟ್ಟಿ, ಜೆಎಚ್ಪಿಎಸ್ ಎಂಆರ್ಬಿಸಿ ಶಾಲೆ ರೋಣ ಇವರಿಗೆ ವೇದಿಕೆ ಮೇಲೆ ಆಸೀನರಾದ ಗಣ್ಯ ವ್ಯಕ್ತಿಗಳು ಮತ್ತು ಮಾನವ ಬಂಧುತ್ವ ವೇದಿಕೆಯ ರೋಣ ತಾಲೂಕಿನ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಕೂಡ ನಡೆಯಿತು. ಇನ್ನು ವಿಶೇಷ ಉಪನ್ಯಾಸ ಪ್ರೊಫೆಸರ್ ನಾಗರಾಜ್ ಹೊನ್ನೂರು, ಎಸ್ಎಪಿಯು ಕಾಲೇಜು ನರೇಗಲ್ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಗೀತಾ ಮಾಡಲ್ಗೇರಿ, ರೋಣ ಪುರಸಭೆ ಅಧ್ಯಕ್ಷರು, ಗದಗ ಜಿಲ್ಲಾ ಸಂಚಾಲಕರು, ವಿದ್ಯಾರ್ಥಿ ಬಂಧುತ್ವ ವೇದಿಕೆ ಕರ್ನಾಟಕ ಶಿವಾನಂದ ಗುಗೇರಿ, ದಲಿತ ಮುಖಂಡರು ಮೌನೇಶ ಹಾದಿಮನಿ, ಸಂಜು ದೊಡ್ಡಮನಿ, ಛಲವಾದಿ ಮಹಾಸಭಾ ಅಧ್ಯಕ್ಷ ರೋಣ ಗಜೇಂದ್ರಗಡ, ಹನುಮಂತ ಛಲವಾದಿ, ಡಿಎಸ್ಎಸ್ ಭೀಮವಾದ ಅಧ್ಯಕ್ಷರು ರೋಣ, ಸೋಮಶೇಖರ್ ನಾಗರಾಜ್, ತಾಲೂಕು ಸಂಚಾಲಕರು ಡಿಎಸ್ಎಸ್ ರೋಣ, ಬಸವರಾಜ್ ತಳವಾರ್, ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ಅಧ್ಯಕ್ಷ ರೋಣ, ಶ್ರೀಧರ್ ತಳವಾರ್ ವಕೀಲರು ರೋಣ ಮತ್ತು ರೋಣ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ಬಿಎಡ್ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್, ರೋಣ.
ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿ ಪ್ರಶಸ್ತಿ ಪಡೆದ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳು. ಅದೇ ರೀತಿ ಈ ಪ್ರಶಸ್ತಿಯನ್ನ ನೀಡಿದಂತಹ ಎಲ್ಲ.
ಈ ಮಹಾತಾಯಿ ಎಷ್ಟು ಹೊಗಳಿದ್ರು ಸಹ ಕಡಿಮೆನೇ ಅನ್ನಿಸ್ತದೆ ನನಗೆ ನಿಜವಾಗ್ಲೂ. ಯಾಕಂದರೆ ಇವಾಗ ಇವರು 18ನೇ ಶತಮಾನದವರು. ಅವಾಗಿನ ಕಾಲದಾಗ ಹೆಂಗಿತ್ತಂತಂದರೆ ಮಹಿಳೆಯರು ಹೊರಗೆ ಬರೋ ಪ್ರಸಂಗನೇ ಇದ್ದಿದ್ದಿಲ್ಲ ರೀ, ಹೌದಿಲ್ಲ ರೀ? ನಿಮಗೆ ಗೊತ್ತೈತೆ. ಹಾಂ, ಅಣ್ಣವರು ಮಾತಾಡಿದ್ರು ಉಪನ್ಯಾಸ ನನ್ಕಿನ್ನ ಮೊದಲು ಎಲ್ಲ ಪಾಯಿಂಟ್ಸ್ ತೊಗೊಂಡೇ ಬಿಟ್ಟಾರೆ. ನಾನೇನು ಪ್ರಿಪೇರ್ ಆಗಿಲ್ಲ, ನನಗೇನು ತಿಳಿತೈತೆ ಅದು ಹೇಳ್ತೀನಿ ರೀ. ಯಾಕಂದ್ರೆ ಇಲ್ಲೆಲ್ಲ ಉಪನ್ಯಾಸಕರು, ಟೀಚರ್ಸ್ ಎಲ್ಲ ದೊಡ್ಡ ದೊಡ್ಡವ್ರು ಇದ್ದಾರೆ. ನಾನೊಂದು ಗೃಹಿಣಿಯಾಗಿ ನನಗೇನು ಅನಿಸ್ತೈತೆ ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ. ಮತ್ತು ಇವತ್ತು ನೋಡಿ ತರಬೇಕು ಅಂತ ಹೋರಾಟ ಮಾಡಿದ ಮಹಿಳೆ ಯಾರಾದರೂ ಇದ್ದರೆ ಅವ್ರು ಸಾವಿತ್ರಿಬಾಯಿ ಫುಲೆ ಅಂತೇಳಿ ಅವ್ರು ಒಂದು ದಿಟ್ಟ ಮಹಿಳೆ ಅವರು ನಿಜವಾಗ್ಲೂ.
ಹೇಳ್ರಿ, ಕುರ್ಚಿ ಅಲಗಾಡಿಸ್ಬೇಡ್ರಿ.
ಇವತ್ತು ಯಾಕಪ್ಪ ನಾನು ಹೇಳಬೇಕು ಅಂತಂತಂದರೆ ಇವಾಗ ಪ್ರಸಂಗ ಬಂದೈತೆ ಅಂತ ಹೇಳಕತ್ತೀನಿ ರೀ ನಾನು. ಇವಾಗ ಭಾಳ ದೂರನೂ ಬೇಡ್ರಿ, ನಂದು ಒಂದು ಸಂದರ್ಭ ಬಂದಿತ್ತು ನನಗೆ. ನಮ್ಮದು ಗೋಶಾಯ ಮಂತಾನ ರೀ, ನಮ್ಮದು ಆಂಧ್ರ ಪ್ರದೇಶ ನಮ್ಮದು. ನಮ್ಮದಲ್ಲಿ ನಾನು ಅಂಡರ್ 14 ಜೂನಿಯರ್ ಲೆವೆಲ್ದಾಗ ಅಂತ ಕರೀತಾರೆ ನಾನು ಯಾವಾಗ ಇವಾಗೂ ನನ್ನ ಶಶಾಂಕ. ಆಗಲಿ ಕೂಡ ನಾನು ನನ್ನ ಮಕ್ಕಳಿಗೆ ಯಾವುದಕ್ಕೂ ಆಟದಾಗೂ ಸ್ಪೋರ್ಟ್ಸ್ ಇರಲಿ, ಕ್ವಿಜ್ ಇರಲಿ, ಎಲ್ಲಾದರೂ ಆ ದೇವರ ಆಶೀರ್ವಾದ ಇದ್ದಂಗೆ ಐತೆ ನನ್ನ ಮ್ಯಾಗ. ನನ್ನ ಮಕ್ಕಳು ನಿಜವಾಗ್ಲೂ ICIC syllabus ಇಡೀ ಸ್ಕೂಲ್ಗೆ ಇವಾಗ ಟಾಪ್ ಇದ್ದಾಳೆ, 10th ಓದ್ತಾ ಇದ್ದಾಳೆ. ಅದೊಂದು ಖುಷಿ ಐತೆ ನನಗೆ. ನೆಕ್ಸ್ಟ್ ಇವಾಗ ಎಕ್ಸಾಮ್ ಬರೆದ್ರೆ ಆಕಿನೂ ಚೆನ್ನಾಗಿ ತಂದ್ರೆ ಇನ್ನೂ ಖುಷಿ ಆಗುತ್ತೆ. ನನಗೇನು ಆಸೆ ಇಲ್ಲ ರೀ. ಇವತ್ತು ಮಕ್ಕಳು ನನಗೆ ಎಲ್ಲ ಸಂಗನಗೌಡ ಪಾಟೀಲ್ ಅವ್ರ ವೈಫ್ ಅನ್ನೋದು ಗೊತ್ತಿದೆ ಎಲ್ಲರಿಗೂ. ಆಗಲಿ ಯಾವಾಗ ನನ್ನ ಮಕ್ಳು ಏನಾದರೂ ಸಾಧನೆ ಮಾಡಿದರೆ, ನನ್ನ ಮಗಳು ಭೂಮಿ ದೊಡ್ಡವಳು 10ನೇ ಓದ್ತಾಳೆ, ಅವ್ರ ತಾಯಿ ನೋಡು ಅಲ್ಲಿ ಓದ್ತಾ ಇದ್ದಾಳೆ ಅಂದ್ರೆ ಅವಾಗ ಹೆಮ್ಮೆ ಅನ್ನಿಸ್ತೈತೆ ನನಗೆ. ಅದೊಂದು ಆಸೆ ಇಷ್ಟೇ ನನಗೆ, ಮತ್ತೇನಿಲ್ಲ. ನಾನು ಇಷ್ಟೇ ಹೇಳೋದು. ಎಲ್ಲ ಉಪನ್ಯಾಸಕರು ಬಂದಾರ, ಶಿಕ್ಷಕರು, ಅವ್ರ ಬಗ್ಗೆ ತಿಳ್ಕೊಳಮ್, ಅವ್ರು ಮಾತಾಡೋದು ನಾವು ಕೇಳಮ್, ಕೇಳ್ಕೊಂಡು ನಾನು ಇಷ್ಟೇ ಹೇಳೋದು, ಹೆಚ್ಚಿಗೆ ಮಾತಾಡೋದಿಲ್ಲ. ಇವಾಗಿನ ಪೀಳಿಗೆ ನೀವೆಲ್ಲರೂ ಏನಿದ್ದೀರಲ್ಲ, ಒಂದು ಏನಪ್ಪ ಅಂತಂದರೆ ಹೆಚ್ಚಿನ ಟೈಮ್ ವೇಸ್ಟ್ ಮಾಡಬೇಡ್ರಿ. ನೋಡ್ತಾ ಇರ್ತೀನಿ ಸೀರಿಯಲ್ಸು ಅವೆಲ್ಲ ಏನು 24x7 continue ಇರ್ತಾವೆ. ಸ್ವಲ್ಪ ಒಳ್ಳೆ ಒಳ್ಳೆ ಪುಸ್ತಕ ಇಂಥವ್ರು, ಸಾವಿತ್ರಿಬಾಯಿ ಫುಲೆ ಇಂಥವು ಯಾವ್ಯಾವ ಇದಾವಲ್ಲ, ಬಸವಣ್ಣವರು ವಚನಗಳು ಇವೆಲ್ಲ. ಗುಡಿಗೆ ಹೋಗೋದೇ ಇಲ್ಲ ಅಲ್ರಿ, ಯಾರು ಕಡಿಮೆ ಮಾಡಿದ್ದೀರ? ಎಲ್ಲೆಲ್ಲಿ ಪುರಾಣ ವಚನಗಳು ನಡೀತಾವೆ. ಎಲ್ಲರೂ ಮಕ್ಕಳನ್ನಾಗಲಿ ನಿಮ್ಮ ಅಕ್ಕ ತಂಗಿಯರನ್ನ ಎಲ್ಲರನ್ನ ಕರ್ಕೊಂಡೋದ್ರೆ ಏನು ಇವತ್ತು ಸಂಸ್ಕಾರ ಕಡಿಮೆ ಆಗ್ತಾ ಇದೆ. ಅದನ್ನು ನಾವು ಸಂಸ್ಕಾರ, ಮಾನವತೆ ಮೌಲ್ಯಗಳು ಒಳ್ಳೆಯದನ್ನು, ಯಾರಿಗೂ ಕೆಟ್ಟ ಅಸಲು ಕೆಟ್ಟದೇನು ಮಾಡೋದೇ ಅಂತೂ ಬೇಡ ಅಂತೀನಿ ನಾನು. ನಿಮ್ಮ ಕೈಲಾಗಲಿಲ್ಲ ಸುಮ್ಮನೆ ಇರ್ರಿ, ಒಳ್ಳೇದು ನಿಮ್ಗೆ ಎಷ್ಟು ಆಗ್ತೈತೆ ಅಷ್ಟು ಮಾಡ್ಕೊತ ಹೋಗಿ, ಎಲ್ಲ ಒಂದು ಒಳ್ಳೆಯ ವಾತಾವರಣ ಆಗಲಿ ಅಂತೇಳಿ ನಮ್ಮ ಸಮಾಜದಲ್ಲಿ ಹೇಳಿ ನಾನು ಎರಡು ಮಾತು.
ಎನ್ನ ಹಾನಿ ವೃದ್ಧಿಯು ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ನೋಡ ಕೂಡಲ ಸಂಗಮ ದೇವ. ಬಹುದು ಪಡೆದವನಾಗುವುದು ದುಸ್ತರ ಅಂತ ಪಡೆದವ್ವ ನಮ್ಮೆಲ್ಲರಿಗೂ ಸಾವಿತ್ರವ್ವ, ಅಂತ ಪಡೆದವ್ವ ನಮ್ಮೆಲ್ಲರಿಗೂ ಸಾವಿತ್ರವ್ವ. ದನಿವರಿಯದ ಸತ್ಯಶೋಧಕಿ, ದನಿವರಿಯದ ಸತ್ಯಶೋಧಕಿ, ಆಧುನಿಕ ಶಿಕ್ಷಣದ ಬದ್ಧ ಬೋಧಕಿ, ಆಧುನಿಕ ಶಿಕ್ಷಣದ ಬದ್ಧ ಬೋಧಕಿ, ಬಸವ ಬುದ್ಧ ಮಾನವ ತತ್ವಾನ್ವೇಷಕಿ, ಭಾರತಿ ಸಂಸ್ಕೃತಿ ಸರಸ್ವತಿ ಸಂಸ್ಕೃತಿಯ ರಕ್ಷಕಿ, ಭಾರತದ ಮೊಟ್ಟ ಮೊದಲ ಶಿಕ್ಷಕಿ, ನವಭಾರತ ನಿರ್ಮಾಣದ ಮೊದಲ ತಾಯಿ, ನವಜೀವನ ಅಕ್ಷರ ರುಚಿಯುಣಿಸಿದ ತಾಯಿ ನೀ ಕಾಯಿ ನಮ್ಮ. ಸತಿ ಸಹಗಮನ ಪದ್ಧತಿ, ಕೇಶಮಂಡನಗಳನ್ನು, ಬಾಲ್ಯ ವಿವಾಹ ಅನಿಷ್ಟ ಪದ್ಧತಿ ಕಿತ್ತೊಗೆದೆಯವ್ವ ನನ್ನವ್ವ. ಮನೆಯ ಮೊದಲ ಪಾಠಶಾಲೆ ನಿನಗೆ, ಪತಿಯೇ ಪರಮಗುರು ನಿನಗೆ, ಸತಿಪತಿಗಳೊಂದಾದ ಭಕ್ತಿ ಶಕ್ತಿ ನಿಮ್ಮದು, ದಾಸಿಮಯ್ಯ ದುಗ್ಗಳೆಯರ ದಾಂಪತ್ಯ ನಿಮ್ಮದು, ದಾಸಿಮಯ್ಯ ದುಗ್ಗಳೆಯರ ದಾಂಪತ್ಯ ನಿಮ್ಮದು. ಇಲ್ಲೇ ಮಾನವ ಬಂಧುತ್ವ ವೇದಿಕೆ ಹಾಗೆ ವಿದ್ಯಾರ್ಥಿ ಬಂಧುತ್ವ ವೇದಿಕೆ ಎಲ್ಲ ಏನು ಗೆಳೆಯರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಪ್ರಶಿಕ್ಷಣಾರ್ಥಿಗಳಿಗೆ ಇದು ಒಂದು ರುಚಿಕರವಾಗಿರ್ತಕ್ಕಂಥ ಒಂದು ಅಡಿಗೆ.
ಅದನ್ನ ಹೋಗ್ಲಾಡ್ಸಕ್ಕೆ ಇವತ್ತು ದಿಟ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಆ ತಾಯಿ ಇವತ್ತೆಲ್ಲದೂ ಸಮಾಜದಲ್ಲಿ ಇವತ್ತು ಅಂತ ಏನೇ ಮಹಿಳೆ ಯಾವುದೇ ಸವಾಲುಗಳನ್ನು ಎದುರಿಸ್ತಕ್ಕಂಥದ್ದನ್ನು ಪ್ರೇರಣೆ ನೀಡ್ತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಅದಕ್ಕೆ ಇವನ್ನೆಲ್ಲವನ್ನು ಕೂಡ ನಿಮಗೆ ಯಾಕೆ ಇವು ಅಂತಂದರೆ, ನೀವೆಲ್ಲ ಇವತ್ತು ಪ್ರಶಿಕ್ಷಣಾರ್ಥಿಗಳು ಸಾಕಷ್ಟು ಇವತ್ತೆಲ್ಲ ನೀವೆಲ್ಲ ಬೆಳೆದು ನಿಂತು ಇವತ್ತು ಸಮಾಜದಲ್ಲಿ ಇವತ್ತು ಯಾವುದು ಸರಿ, ಯಾವುದು ತಪ್ಪು ಅಂತಕ್ಕಂಥ ನಿರ್ಧಾರವನ್ನು ನಿಮಗೆ ಮಾಡಲು ಕೂಡ ಅವಕಾಶ ಇರ್ತೈತಿ. ಆ ದಿಶೆಯಲ್ಲಿ ನೀವೆಲ್ಲರೂ ಕೂಡ ಸಮಾಜವನ್ನು ಯಾವ ರೀತಿಯಾಗಿ ನಾವು ಒಂದು ಒಳ್ಳೆಯ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಭಾಳ ಇದೆ. ಅದಕ್ಕೆ ಹೆಚ್ಚು ಶಿಕ್ಷಣವನ್ನು ಪ್ರತಿಯೊಬ್ಬರು ಕೂಡ ಹೆಚ್ಚು ಶಿಕ್ಷಣವನ್ನು ಪಡ್ಕೊಂಡಾಗ ಮಾತ್ರ ನಾವೇನಾದರೂ ಕೂಡ ಒಂದು ಗಟ್ಟಿಯಾಗಿ ನಿಂತು ಎದುರಿಸಬಲ್ಲೆ ಅನ್ನುವಂಥ ಒಂದು ವಿಚಾರಗಳು ನಮ್ಮ ಮನಸ್ಸಲ್ಲಿ ಬರ್ತೈತಿ. ಅದಕ್ಕೆ ತಾವೆಲ್ಲರೂ ಕೂಡ ಇಂಥ ಗೋಷ್ಠಿಗಳನ್ನು, ಅವರ ಇಂಥ ಹಿನ್ನೆಲೆಗಳನ್ನು, ಸಾಹಸ ಕಥೆಗಳನ್ನು ನಾವೆಲ್ಲ ಕೇಳೋದ್ರ ಮೂಲಕ ನಮಗೆ ಒಂದು ಏನೋ ಒಂದು ಆದರ್ಶ ಪ್ರೇರಣೆ ಅವರಿಂದ ಒಂದು ನಾವು ಸಮಾಜಕ್ಕೆ ಏನಾದರೂ ಕೊಡ್ಬೋದು ನಾವು ಸಹ ಅಂತ ಒಂದು ಅವರಷ್ಟು ನಿರ್ಧಾರ ತಗೊಲಿಕ್ಕಂದ್ರೂ ಕೂಡ ನಮ್ಗೆ ಎಷ್ಟಾದರೂ ಇದಾಗುತ್ತೆ ಅಷ್ಟು ನಾವು ತೋರಿಸ್ತಕ್ಕಂಥ ಇದನ್ನು ಕೂಡ ನಿಮ್ಮಲ್ಲಿ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಕೂಡ ಇಂಥ ಒಂದು ವಿಚಾರಗಳನ್ನು ನಾವು ಯಾವಾಗಲೂ ಬೆಳೆಸ್ಕೊಳ್ಳೋಕ್ಕೆ ಇಂಥ ವೇದಿಕೆಗಳು ಭಾಳ ಅವಶ್ಯಕವಾಗಿರ್ತವು. ಅದಕ್ಕೆ ನಿಮ್ಮೆಲ್ಲ ನಮ್ಮ B.Ed ವಿದ್ಯಾರ್ಥಿಗಳಿಗೆ ನಿಮ್ಗೆ ಅದು ಅನುಕೂಲ ಆಗಲಿ ಅನ್ನುವಂಥ ವಿಚಾರವಾಗಿ ಇವತ್ತು ಅನೇಕ ಅದ್ರ ಜೊತೆಗೆ ಕೂಡ ಯಾರು ಈ ಸಮಾಜದಲ್ಲಿ ಒಳ್ಳೆ ರೀತಿಯಿಂದ ತಮ್ಮ ಎಷ್ಟೇ ಕಷ್ಟ ಇದ್ದಿದ್ರು ಕೂಡ ಈಗ ಹೇಳಿದ್ರು ಭಾಳ ಅವಾಗಿನ ಪರಿಸ್ಥಿತಿ ಭಾಳ ಇತ್ತು. ಈಗೆಲ್ಲ ಸಾಕಷ್ಟು ಇವತ್ತು ಆರ್ಥಿಕವಾಗಿ ಇದಾದ್ಮೇಲೆ ಭಾಳ ಸ್ವಲ್ಪ ಎಲ್ಲ ನಾವು ಆರಾಮಂತ ಜೀವನವನ್ನು ನಾವೆಲ್ಲ ಸಾಗಿಸ್ತಾ ಇದ್ದೇವೆ. ಅದಕ್ಕಂದ್ರೆ ಹಿಂದೆ ಹಿರಿಯರು ಯಾವ ರೀತಿಯಾಗಿ ಕಷ್ಟ ಪಟ್ಕೊಂಡು ಇವತ್ತು ಬೆಳೆದು ಇವತ್ತು ಅವರ ಮಕ್ಕಳಿಗೆ ಅವರ ಕುಟುಂಬಕ್ಕೆ ನೆರವಾಗಿ ಇವತ್ತೆಲ್ಲವನ್ನು ಕೂಡ ಎದುರಿಸ್ತಕ್ಕಂಥದ್ದು ಇವತ್ತು ಎಲ್ಲನೂ ಕೂಡ ನಾವೆಲ್ಲ ಸ್ವೀಕರಿಸ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕೆ ಅವೆಲ್ಲವೂ ನಿಮಗೆ ಮಾರ್ಗ ಆಗಲಿ, ಸೂಚನೆಗಳಾಗಲಿ ಅನ್ನುವಂಥ ವಿಚಾರವಾಗಿ ಇವತ್ತು ಇಲ್ಲಿ ಆ ತಾಯಿ ಸಾವಿತ್ರಿಬಾಯಿ ಫುಲೆ ಅವರ 194ನೇ ಜಯಂತಿಯನ್ನು ಇಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮತ್ತೊಮ್ಮೆ ತಾವೆಲ್ಲರೂ ಕೂಡ ಅಂಥ ಆದರ್ಶಮಯಗಳನ್ನು ನಾವೆಲ್ಲರ ರೂಢಿ ಮಾಡಿಕೊಂಡು ಸಮಾಜದಲ್ಲಿ ಒಳ್ಳೆ ರೀತಿಯಾಗಿ ನಾವೆಲ್ಲ ಬೆಳೆದು ಸಮಾಜಕ್ಕೆ ಏನಾದರೂ ಸಾಧಿಸಿ ತೋರಿಸ್ತಕ್ಕಂಥ ಛಲವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿನಲ್ಲಿ ಕೂಡ ಬರಲಿ ಅಂತೇಳಿ ಆಶಿಸಿ ನಾನು ಎರಡು ಮಾತು.
ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲರೂ ಕೂಡ ನಾನು ಯಾಕೆ ನಿಮ್ಗೆ ಇಲ್ಲಿ ಎದ್ದು ಬಂದು ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ಕೂಡ ಶಿಕ್ಷಕರಾಗಿ ಹೋಗುವಂತವ್ರು. ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳೆಯರಿಗೆ ನಾನು ಹೇಳ್ತಕ್ಕಂಥದ್ದು, ಸರ್ ಅದನ್ನ ಹೇಳಿದ್ರು, ಆದ್ರೂ ಕೂಡ ನಾನು ನಿಮ್ಗೆ ವ್ಯಕ್ತಪಡಿಸ್ಲಿಕ್ಕೆ, ಸಾವಿತ್ರಿಬಾಯಿ ಫುಲೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಹೋಗುವಾಗ ಯಾಕೆ ಶಿಕ್ಷಣ ಸಿಗ್ಬಾರ್ದು ಅಂತೇಳಿ ಕೆಲವು ವರ್ಗ ಇತ್ತು. ಆ ವರ್ಗದವರು ಸಾಕಷ್ಟು ಸರ್ ಹೇಳ್ದಂಗೆನೆ ಮನೆಯಿಂದ ಶಾಲೆಗೆ ಹೋಗ್ಬೇಕಾದ್ರೆ ಸಗಣಿ ಎರಚೋರು, ರಚ್ಚೆ ಎರಚೋರು, ಕಲ್ಲು ಎರಚೋರು. ಆದ್ರೂ ಕೂಡ ನಾನು ಸುಮ್ಮನೆ ಇರಲ್ಲ, ಮಹಿಳೆಯರಿಗೆ ಶಿಕ್ಷಣ ಸಿಗ್ಬೇಕು, ದಲಿತರಿಗೆ ಶಿಕ್ಷಣ ಸಿಗ್ಬೇಕು, ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು, ಎಷ್ಟೇ ಅವಮಾನ ಆದ್ರೂ ಪರವಾಗಿಲ್ಲ, ನಾನು ಜ್ಯೋತಿಬಾ ಶಿಕ್ಷಣವನ್ನ ನೀಡ್ತೀನಿ ಅಂತೇಳಿ ಅದನ್ನೆಲ್ಲ ಸಹಿಸ್ಕೊಂಡು ಶಾಲೆಯಿಂದ ಹೋಗ್ಬೇಕು, ಮನೆಯಿಂದ ಹೋಗ್ಬೇಕಾದ್ರೆ ಎರಡು ಸೀರೆಯನ್ನ ತನ್ನ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೆ. ಒಂದು ಸೀರೆ ಸಗಣಿಯನ್ನೆಲ್ಲ ಎರಚಿದ ಮೇಲೆ ಶಾಲೆಗಳಲ್ಲಿ ಆ ಸೀರೆಗಳನ್ನ ಬದಲಾವಣೆ ಮಾಡಿ ಮಕ್ಕಳಿಗೆ ಶಿಕ್ಷಣ ಕೊಟ್ಟಂತ ತಾಯಿ ಯಾರಾದ್ರೂ ಇದ್ರೆ ಅದು ಸಾವಿತ್ರಿಬಾಯಿ ಫುಲೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೇನೆ ಇನ್ನೊಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಾಗೇನೆ ನಿಮಗೆ ನಾನು ಕೊನೆಯದಾಗಿ ಹೇಳ್ದೇನಂತಂದ್ರೆ, ಸರ್ ಟೈಮ್ ಆಗಿದೆ ಅಂತ ಹೇಳ್ತಾ ಇದ್ರೆ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಇನ್ನೊಂದಿನ ನಾನು ನಿಮ್ಮ ಕಾಲೇಜಿಗೆ ಬರ್ತೀನಿ. ನಿಮ್ ಕಾಲೇಜಿಗೆ ಬಂದು ನಾನು ಹಲವಾರು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊತಾ ಇದ್ದೀನಿ. ನಾನು ನಿಮ್ಗೆ ಒಂದು ಅವಕಾಶಗಳನ್ನ ನಾನು ಹೇಳ್ತಾ ಇದ್ದೀನಿ. ಮಾನವ ಬಂಧುತ್ವ ವೇದಿಕೆಯಿಂದ ರಾಜ್ಯದ 6 ಕಡೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ವಿಚಾರಗಳನ್ನ ಇಟ್ಕೊಂಡು ಒಂದು ತರಬೇತಿ ಕೇಂದ್ರಗಳನ್ನ ಮಾಡಿದ್ದೀವಿ.
ನಮ್ಮ ಇಲ್ಲಿ ಸಮೀಪ ಆಗ್ತಕ್ಕಂಥ ತರಬೇತಿ ಕೇಂದ್ರ ಘಟಪ್ರಭ ಇರ್ಬೋದು, ಅದರ ಜೊತೆಗೇನೆ ನಮ್ಮ ಹರಿಹರ ಮೈತ್ರಿವನ ಇರ್ಬೋದು, ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ತಾವರೆಕೆರೆ ಹತ್ತಿರ ಬುದ್ಧಿ ವಿಹಾರ ಅಂತೇಳಿ ಮಾಡಿದ್ವಿ. ಈ ತರಬೇತಿ ಕೇಂದ್ರಗಳನ್ನು ತೆರೆದಿರೋದು ಯಾಕಪ್ಪ ಅಂತಂದ್ರೆ ಹಲವಾರು ಜನರಿಗೆ, ಹಲವಾರು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಟ್ಟದಲ್ಲಿ ಶಿಕ್ಷಣವನ್ನು ಪಡಿಲಿಕ್ಕೆ, ಏನಾದ್ರೂ ವೃತ್ತಿ ತರಬೇತಿಗಳನ್ನ ಪಡಿಲಿಕ್ಕೆ ಕೋಚಿಂಗ್ ಬೇಕಪ್ಪ ಅಂತಂದ್ರೆ ಉಚಿತವಾಗಿ ಕೋಚಿಂಗ್ ಅನ್ನ ಮಾಡ್ಲಿಕ್ಕೋಸ್ಕರವಾಗಿ IAS ಮಾಡುವಂತವ್ರಿಗೆ, KAS ಮಾಡುವಂತವ್ರಿಗೆ, PDO exam ಬರೆಯುವಂತವ್ರಿಗೆ, ಸೈನಿಕರಿಗೆ, ಇನ್ನೂ ಅನೇಕ ಜನ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತ ವ್ಯಕ್ತಿಗಳಿಗೆ ಉಚಿತವಾಗಿ 1 ತಿಂಗಳಿಂದ 2 ತಿಂಗಳವರೆಗೂ ಕೂಡ ಫ್ರೀಯಾಗಿ ನಿಮಗೆ ತರಬೇತಿಗಳನ್ನು ಕೊಟ್ಟು ಸಮವಸ್ತ್ರಗಳನ್ನು ಕೊಡೋದ್ರ ಜೊತೆಗೇನೆ ಪುಸ್ತಕಗಳನ್ನು ಕೊಡುವಂತ ವ್ಯವಸ್ಥೆಯನ್ನ ಮಾನ್ಯ GS Patil ಅವರ ಮಾರ್ಗದರ್ಶನದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ. ಅದರ ಲಾಭವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ತಾವು ಯಾರಾದ್ರೂ ಕೂಡ ಮಾನ್ಯ ನಮ್ಮ ತಾಲೂಕಲ್ಲಿ ಈರಪ್ಪ ತೆಗ್ಗಿನಮನಿಯವರು ನಿಮ್ಮ ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾಗಿದ್ದಾರೆ. ಹಾಗಾಗಿ ನೀವು ಮತ್ತು ನಮ್ಮ ಶಿವಾನಂದ್ ಸರ್ ಅವರು ಕೂಡ, ಅವರು ಈ ಜಿಲ್ಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನೇಕ ವಿದ್ಯಾರ್ಥಿ ಸಂಘಟನೆಗಳನ್ನು ಮಾಡಿ ಅವರು ಕೂಡ ಜಿಲ್ಲಾ ವಿದ್ಯಾರ್ಥಿ ಸಂಘಟನೆ ಆಗಿದ್ದಾರೆ. ಹಾಗಾಗಿ ಯಾರಾದ್ರೂ ಕೂಡ ಎಷ್ಟೋ ಜನ ಬಡವರ ಮಕ್ಕಳು ಕೋಚಿಂಗ್ ಹೋಗಕ್ ಆಗಲ್ಲ ಅಂತೇಳಿ ಎಷ್ಟೋ ಜನ ಮನೆಯಲ್ಲಿದ್ದಾರೆ. ಆದ್ರೆ ಅಂತವ್ರು ಯಾರಾದ್ರೂ ಕೂಡ ನಾನು ಕೋಚಿಂಗ್ ಪಡ್ಕೊಂಡು ಒಬ್ಬ IAS KAS officer ಆಗ್ಬೇಕು, ಬೇರೆ ಉನ್ನತ ಹುದ್ದೆಗೆ ಹೋಗ್ಬೇಕಪ್ಪ ಅಂದ್ರೆ ಉಚಿತ ತರಬೇತಿಗಳನ್ನ ನಿಮ್ಗೆ ಯಾರೆಲ್ಲ ಎಕ್ಸ್ಪರ್ಟ್ಗಳು ಬೇಕು ಅವ್ರು ಕರೆಸಿ ತರಬೇತಿಗಳನ್ನ ಮಾಡ್ತೀವಿ, ಅದ್ರ ಸದುಪಯೋಗ ಪಡ್ಕೊಳ್ರಿ ಅಂತೇಳಿ.